ಹಾಯ್ ಹಲೋ, ಇವತ್ತಿನ ಕ್ಲಾಸ್ನಾಗ ರಾಜೇಂದ್ರ ಚೋಳನ ಜೀವನ ಮತ್ತು ಸಾಧನೆಗಳನ್ನು ನೋಡಿ ಬರ್ರಿ. ಪೀಠಿಕೆ: ರಾಜರಾಜನ ನಂತರ ಆತನ ಮಗ ಒಂದನೆಯ ರಾಜೇಂದ್ರನು ಅಧಿಕಾರಕ್ಕೆ ಬಂದನು. ತದನಂತರ ಈತನ ತಂದೆಯ ಪರಾಕ್ರಮಿಯೂ ಹಾಗೂ ದಿಗ್ವಿಜಯೂ ಆಗಿದ್ದನು. ತದನಂತರ ಕ್ರಿಸ್ತಶಕ ಸಾವಿರದ ಹನ್ನೆರಡರಿಂದ ತಂದೆಯ ಅವಧಿಯೇ ಸಾಮ್ರಾಜ್ಯದಲ್ಲಿ ಆಡಳಿತದಲ್ಲಿ ಪಾಲುದಾರನಾಗಿದ್ದ. ಪಾಂಡ್ಯ ಮತ್ತು ಚೋಳರ ಪಾಂಡ್ಯ ಮತ್ತು ಚಾಲುಕ್ಯರ ಎದುರಿಸಿ ಉತ್ತರದಲ್ಲಿ ತನ್ನ ಪ್ರಭಾವವನ್ನು ಸ್ಥಾಪಿಸಬೇಕಾಗಿತ್ತು. ರಾಜ ರಾಜೇಂದ್ರನ ನಂತರ ಆತನ ಮಗ ಬರ್ತಾನ್ರಿ, ಒಂದನೇ ರಾಜೇಂದ್ರ ಅಧಿಕಾರಕ್ಕೆ ಬರ್ತಾನ್ರಿ. ಆ ಅಧಿಕಾರದಲ್ಲಿ ತಂದೆಯ ಪರಾಕ್ರಮ ಮತ್ತು ದಿಗ್ವಿಜಯ ಆಗಿರ್ತಾನ್ರಿ. ಆ ತಂದೆಯಂತೆ ಮಗನು ಸಾವಿರದ ಹನ್ನೆರಡರಿಂದ ತಂದೆಯ ಅವಧಿಯಲ್ಲಿ ಸಾಮ್ರಾಜ್ಯದಲ್ಲಿ ಆಡಳಿತದಲ್ಲಿ ಪಾಲುದಾರನಾಗಿದ್ದನು. ಅದೇ ರೀತಿಯ ಪಾಂಡ್ಯ ಮತ್ತು ಚಾಲುಕ್ಯರನ್ನು ಎದುರಿಸಿದ ಯುದ್ಧದಲ್ಲಿ ತನ್ನ ಉತ್ತರದ ಪ್ರಭಾವವನ್ನು ಸ್ಥಾಪಿಸಿದ. ಉತ್ತರದಲ್ಲಿ ತನ್ನ ಪ್ರಭಾವವನ್ನು ಸ್ಥಾಪಿಸಬೇಕಾಗಿತ್ತು. ಅದಕ್ಕಾಗಿ ಘೋರ ಯುದ್ಧಗಳನ್ನು ಸಂಘಟಿಸಿದನು. ಚೋಳರ ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದ ರಾಜೇಂದ್ರನು ತಂದೆಗೆ ತಕ್ಕ ಮಗನಾಗಿದ್ದನು. ಸುದೀರ್ಘ ಯುದ್ಧಗಳನ್ನು ಮಾಡಿದ. ಈತನು ಅಧಿಕಾರಕ್ಕೆ ಉತ್ತಮ ಸೈನ್ಯವನ್ನು ಮತ್ತು ನೌಕಾಪಡೆಯನ್ನು ಸಂಘಟಿಸಿದ. ರಾಜರಾಜೇಂದ್ರ ಈತನ ಸಾಧನೆಯ ಅರಿಯಲು ತಾನೇ ಬರೆಸಿದ ಹಲವಾರು ಪ್ರಶಸ್ತಿ ಮತ್ತು ಶಾಸನಗಳನ್ನು ಸಹಕಾರಿಯಾಗಿ ಎಂಬುದನ್ನು ನಾವು ತಿಳಿಯಬಹುದು. ಉತ್ತರ ಭಾರತದ ದಂಡಯಾತ್ರೆ. ಚೋಳರ ಸಾಮ್ರಾಜ್ಯದ ಉತ್ತರ ಗಡಿಯಾಚೆಗೆ ಸೈನಿಕ ಕಾರ್ಯಾಚರಣೆ ಮಾಡುವ ಸಾಹಸಕ್ಕೆ ಕೈ ಹಾಕಿದ ರಾಜೇಂದ್ರ ತಾನು ಸ್ವತಂತ್ರವಾಗಿ ಆಳುವ ಮೊದಲೇ ಮೊದಲೇ ಉತ್ತರ ದಿಗ್ವಿಜಯವನ್ನು ನೆರವೇರಿಸಿದನು. ಮೈಸೂರು ತಲುಪುವ ಮೊದಲು ಇರುವ ನಾಡನ್ನು ಮತ್ತು ಬನವಾಸಿಯ ಕೊಲಿಪಕೈ, ಮನ್ಕಂಡಕಂ ಮೊದಲಾದ ಪ್ರದೇಶಗಳನ್ನು ವಶಪಡಿಸಿಕೊಂಡಿದ್ದನು. ತದನಂತರ ಈತನು ರಾಯಚೂರಿನ ದೋಆಬ್ ಪ್ರದೇಶವಾಗಿತ್ತು. ಕೊಲಿಪಕ್ಕೆ ಇದು ಹೈದರಾಬಾದಿನಿಂದ ಐದು ಮೈಲಿ ಅಂತರ ಕುಲ್ಬಕ್ ಆಗಿತ್ತು. ಮೈನ್ಕಂಡಕಂ ಮಾನ್ಯಖೇಟವೆಂದು ಗುರುತಿಸಲಾಗಿತ್ತು. ತದನಂತರ ರಾಜೇಂದ್ರ ಮತ್ತು ಸಿಲೋನ್. ಉತ್ತರ ವಿಜಯದ ನಂತರ ರಾಜೇಂದ್ರನು ಇಡೀ ಸಿಂಹಳ ದ್ವೀಪವನ್ನು ಗೆಲ್ಲಲು ಗಮನಹರಿಸಿದನು.
ರಾಜೇಂದ್ರ ಮತ್ತು ಸಿಲೋನ್ ಅವರು ಏನ್ ಮಾಡ್ತಾರಂದ್ರೆ, ಉತ್ತರ ವಿಜಯದ ನಂತರ ರಾಜೇಂದ್ರ ಮತ್ತು ಇಡೀ ಸಿಂಹಳವನ್ನು ದ್ವೀಪವನ್ನು ಗೆಲ್ಲಲು ಗಮನವನ್ನು ಹರಿಸುತ್ತಾರೆ ಎಂಬುದನ್ನು ಇಲ್ಲಿ ನೋಡಬಹುದು. ತದನಂತರ ಉತ್ತರ ಭಾಗದಲ್ಲಿ ರಾಜರಾಜನು ಆಗ ಆಗಲೇ ಗೆದ್ದುಕೊಂಡಿರುವ ಸಿಂಹಳವನ್ನು ಅವನು ಐದನೇ ಮಹಿಂದನು ಆಳ್ವಿಕೆ ಮಾಡುತ್ತಿದ್ದ. ತದನಂತರ ಸಿಲೋನಿಗೆ ಮುತ್ತಿಗೆ ಹಾಕಿ ರಾಜೇಂದ್ರ ಈ ಪಾಂಡ್ಯ ರಾಜ್ಯ ಸಿಂಹಳವನ್ನು ಸಿಲೋನ್ ದಟ್ಟಿದ ಕಿರೀಟವನ್ನು ಕಿರೀಟವನ್ನು ಇಂದ್ರಹಾರ ಮತ್ತು ರಾಣಿಯ ಬೆಲೆ ಬಾಳುವ ಆಭರಣವನ್ನು ಪಡೆದುಕೊಂಡನೆಂದು ಶಾಸನಗಳಿಂದ ತಿಳಿಯಬಹುದು. ತದನಂತರ ಸೋತ ರಾಜ ರಾಣಿ ಮತ್ತು ಮಗಳನ್ನು ಸೆರೆ ಹಿಡಿಯಲಾಯಿತು. ಮಹಾವಂಶವು ರಾಜೇಂದ್ರ ಸಿಂಹಳಕ್ಕೆ ಲಗ್ಗೆ ಇಟ್ಟು ಅಲ್ಲಿ ಅಲ್ಲಿಯ ಚಿನ್ನ ಪ್ರತಿಮೆ ಮತ್ತು ಹಾಗೂ ಬೆಲೆ ಬಾಳುವ ಆಭರಣಗಳನ್ನು ವಸ್ತುಗಳನ್ನು ದೋಚಿದನೆಂದು ಸಿಂಹಳದ ಸಂಕಲ ಸಂಪತ್ತು ದೋಚಲ್ಪಟ್ಟಿತೆಂದು ತಿಳಿಯಬಹುದು. ತದನಂತರ ರಾಜರ ಮತ್ತು ಪಾಂಡ್ಯರ ನಡುವಿನ ಆರಂಭದಲ್ಲಿ ಪಾಂಡ್ಯರ ಸಂಘರ್ಷ ಸಂಘರ್ಷವನ್ನು ಎದುರಿಸುತ್ತಾ ಬಂದ ಚೋಳರು ಮೇಲಿಂದ ಮೇಲೆ ಪಾಂಡ್ಯರ ಮೇಲೆ ಆಕ್ರಮಣ ಮಾಡುತ್ತಿದ್ದರು. ರಾಜರು ಮತ್ತು ಪಾಂಡ್ಯರು ಆರಂಭದಲ್ಲಿ ಯಾರ್ಯಾರ ಮೇಲೆ ಆಕ್ರಮಣ ಮಾಡ್ತಾರೆ ಅಂದ್ರೆ ಪಾಂಡ್ಯರ ಪಾಂಡ್ಯರ ಮತ್ತು ಚೋಳರ ಮೇಲೆ ಆಕ್ರಮಣ ಮಾಡ್ತಾರೆ ಎಂಬುದನ್ನು ನಾವು ಇಲ್ಲಿ ನೋಡ್ಬೋದು. ತದನಂತರ ಈ ಹಿಂದೆ ರಾಜೇಂದ್ರ ಪಾಂಡ್ಯ ಮಧುರೈ ಮತ್ತು ಪ್ರಾಂತ್ಯದ ಆಗಿತ್ತು. ಅವರಿಂದ ಸಾಕಷ್ಟು ಹಿಂಸೆ ಅನುಭವಿಸುತ್ತಿದ್ದಾರೆ. ರಾಜನ ಮತ್ತು ಅವರು ಪಾಂಡ್ಯರು ಸಾಕಷ್ಟು ಹಿಂಸೆಯನ್ನು ಅನುಭವಿಸುತ್ತಿದ್ದಾರೆ ಎಂಬುದನ್ನು ಇಲ್ಲಿ ನೋಡಬಹುದು. ತದನಂತರ ವಿಜಯ ಸಾಧಿಸಿ ಮಧುರೆಯಲ್ಲಿ ಬೃಹತ್ ಅರಮನೆಯನ್ನು ಕಟ್ಟಿದನು. ಇದು ಭೂಮಿಗಿಂತ ಭಾರವಾದ ಅರಮನೆ ಎಂದು ಶಾಸನವೊಂದನ್ನು ವರ್ಣಿಸುತ್ತದೆ. ಇವರ ಅರಮನೆ ಭೂಮಿಗಿಂತಲೂ ಭಾರವಾಗಿದೆ ಎಂಬುದನ್ನು ಅವರ ಶಾಸನದಲ್ಲಿ ವರ್ಣಿಸುತ್ತಾರೆ ಎಂಬುದನ್ನು ಇಲ್ಲಿ ನಾವು ನೋಡಬಹುದು. ಚೋಳರ ಮತ್ತು ಕಲ್ಯಾಣ ಚಾಲುಕ್ಯರು ಕಲ್ಯಾಣ ಚಾಲುಕ್ಯರ ಸಾಮ್ರಾಜ್ಯವನ್ನು ಕ್ರಿಸ್ತ ಶಕ ಕಲ್ಯಾಣ ಚಾಲುಕ್ಯರ ಸಾಮ್ರಾಜ್ಯ ಕ್ರಿಸ್ತ ಶಕ ಹತ್ತು ಹದಿನಾರರಿಂದ ಜಯಸಿಂಹನು ಆಳುತ್ತಿದ್ದ. ಕಲ್ಯಾಣ ಚಾಲುಕ್ಯ ಸಾಮ್ರಾಜ್ಯವನ್ನು ಯಾರು ಆಳ್ತೀರ ಅಂದ್ರೆ ಜಯಸಿಂಹ ಆಳುತ್ತಿದ್ದಾರೆ. ಎಷ್ಟರಾಗ ಅಂದ್ರೆ ಕ್ರಿಸ್ತ ಶಕ ಹತ್ತು ಹದಿನಾರು ಅಂದ್ರೆ ಸಾವಿರದ ಹದಿನಾರರಲ್ಲಿ ಜಯಸಿಂಹ ಆಳ್ವಿಕೆ ಮಾಡುತ್ತಿದ್ದ. ಆತನ ಚೋಳರ ಅಧೀನದಲ್ಲಿದ್ದ. ಜಯಸಿಂಹ ಯಾರ ಅಧೀನದಲ್ಲಿದ್ದ ಅಂದ್ರೆ ಚೋಳರ ಅಧೀನದಲ್ಲಿದ್ದ. ತದನಂತರ ಚೋಳರ ಅಧೀನದಲ್ಲಿರುವ ಪ್ರದೇಶಗಳನ್ನು ಪಡೆಯಲು ಮತ್ತು ಸಂಘರ್ಷಕ್ಕಿಳಿದ ಬೇಕಾಯಿತು. ಈ ಕಾಲದಲ್ಲಿಯೂ ಕೂಡ ವೆಂಗಿಯ ಚೋಳ ಚಾಲುಕ್ಯರ ಮಧ್ಯಗಿನ ಸಂಘರ್ಷಕ್ಕೆ ಕಾರಣವಾಗಿತ್ತು. ವೆಂಗಿಯ ವಿಮಲಾದಿತ್ಯನ ಕಿರಿಯ ಮಗನಾದ ಒಂದನೆಯ ಶಕ್ತಿವರ್ಮನ ವೆಂಗಿಯ ಸಿಂಹಾಸನಕ್ಕೆ ಬಂದನು. ಇಲ್ಲಿ ವೆಂಗಿಯ ರಾಜ್ಯ ಬರ್ತಾನ್ರಿ ವಿಮಲಾದಿತ್ಯ ಕಿರಿಯ ಮಗನಾದನು ಏನ್ ಮಾಡ್ತಾನ್ರಿ, ಸಿಂಹಾಸನಕ್ಕೆ ಬರ್ತಾನ್ರಿ.
ತದನಂತರ ವೆಂಗಿಯ ಚಾಲುಕ್ಯರ ವ್ಯವಹಾರ ಹಸ್ತಕ್ಷೇಪ ಮಾಡಲು ಆರಂಭಿಸ್ತಾರೆ ವೆಂಗಿ. ತದನಂತರ ವೆಂಗಿಯ ಸಿಂಹಾಸನಕ್ಕೆ ವಿಮಲಾದಿತ್ಯ ಮಗ ರಾಜ ರಾಜೇಂದ್ರ ನರೇಂದ್ರ ನ ವಿರುದ್ಧ ಏಳನೆಯ ವಿಕ್ರಮಾದಿತ್ಯನಿಗೆ ನೆರವು ನೀಡಿದ. ಹೀಗಾಗಿ ನರೇಂದ್ರ ರಾಜನ ನೆರವು ಕೋರಿದನು. ರಾಜೇಂದ್ರನು ಚಾಲುಕ್ಯರನ್ನು ಸೋಲಿಸಿ ಅಲ್ಲಿ ತನ್ನ ಸಹೋದರಿಯ ಮಗ ನರೇಂದ್ರ ಸಿಂಹಾಸನಕ್ಕೆ ತರುವಲ್ಲಿ ಯಶಸ್ವಿಯಾದನು. ತದನಂತರ ಮುಂದುವರೆದ ಏನು ನೋಡಬರಿ, ಗಂಗಾ ಬಯಲಿನ ದಂಡಯಾತ್ರೆ. ರಾಜೇಂದ್ರ ಸುಮಾರು ಎರಡು ವರ್ಷಗಳ ಕಾಲ ಉತ್ತರ ದಂಡಯಾತ್ರೆ ಕೈಗೊಂಡನು. ರಾಜೇಂದ್ರ ಏನ್ ಮಾಡ್ತಾನಂದ್ರಿ, ಸುಮಾರು ಎರಡು ವರ್ಷಗಳ ಕಾಲ ಅವನ ದಂಡಯಾತ್ರೆಯನ್ನು ಕೈಗೊಳ್ಳುತ್ತಾನೆ. ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಗೋದಾವರಿ ತೀರದವರೆಗೆ ಸ್ವಂತ ರಾಜನೇ ಸೈನ್ಯದ ನಾಯಕತ್ವ ವಹಿಸಿ ದಂಡಯಾತ್ರೆ. ಇಲ್ಲಿ ರಾಜನ ಸ್ವಂತ ಏನ್ ಮಾಡ್ತಾನಂದ್ರೆ ಅವನ ಆ ಏನಂತ್ರಿ ಅವನ ನಾಯಕತ್ವ ವಹಿಸ್ತಾನ್ರಿ. ಮತ್ತೆ ಯಾರನ್ನೂ ಕೊಡಂಗಿಲ್ರಿ, ಅವರೇ ಸ್ವಂತ ಖುದ್ದಾಗಿ ಅವರೇ ನಾಯಕತ್ವ ವಹಿಸಿಕೊಂಡು ಅದರ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ಕೊಂಡು ಅವರ ಮುಂದುವರಿತಾರೆ. ನಂತರ ಸೇನಾಪತಿ ಮುಂದುವರೆದು ಚೋಳರ ನಾಡಿನಿಂದ ಬಿಹಾರ ಬೆಂಗಾಲದವರೆಗೂ ಚೋಳರ ಸೈನ್ಯ ಯಶಸ್ವಿಯಾಗಿ ದಂಡಯಾತ್ರೆ. ಎಲ್ಲಿಂದ ಎಲ್ಲಿವರೆಗೆ ಅಂದರೆ ಬಿಹಾರ್ ಮತ್ತು ಬೆಂಗಾಲದವರೆಗೆ ಚೋಳರ ಸೈನ್ಯ ಯಶಸ್ವಿಯಾಗಿ ದಂಡೆ ದಂಡಯಾತ್ರೆ ಮಾಡುತ್ತಿತ್ತು ಎಂಬುದನ್ನು ನಾವು ತಿಳಿಯಬಹುದು. ಬೆಂಗಾಲದ ಮಹಿ ಮಹಿಪಾಲನನ್ನು ಸೋಲಿಸಿ ಗಂಗಾ ನದಿಯಿಂದ ಚಿದಂಬರಂ ದೇವಾಲಯ ಪೂಜೆಗಾಗಿ ಗಂಗಾಜಲವನ್ನು ತಂದನೆಂದು ತಿರುವಳಂಗಾಡು ಶಾಸನದಲ್ಲಿ ಈ ಶಾಸನದಲ್ಲಿ ಏನ ನಾವು ನೋಡ್ಬೋದ್ರಿ. ಸಕರ್ ಕೊಟ್ಟಂ ಮತ್ತು ಮಣ್ಣೈಕೊಣಂ, ಪಾಂಚಲಿ ಮತ್ತು ಮಣಸೂರಿ ದೇಶಂ, ನಾಗ ಇಂದ್ರ ರಾಷ್ಟ್ರ ಒಡ್ತ ವಿಷಯ, ದಂಡಭುಕ್ತಿ, ಕೋಸಲಾನಾಡು, ವಂಗಲ್ ದೇಶಿ, ಉತ್ತರ್ಲಾಂಡ್ ಪ್ರದೇಶಗಳ ಮೇಲೆ ಆಕ್ರಮ ಮಾಡಿ ಧರ್ಮಪಾಲ ಮತ್ತು ರಣಾಸುರ್ ಮತ್ತು ಗೋವಿಂದಚಂದ್ರ ಮತ್ತು ಮಹಿಪಾಲನ್ನು ಸೋಲಿಸ್ತಾರ. ತದನಂತರ ಗಂಗಾ ತೀರದಲ್ಲಿರುವ ಈ ವಿಜಯವು ತಮಿಳ್ ಚರಿತ್ರೆಯನ್ನು ಮಹತ್ತಾಂಶಕವಾಗಿ ಯಾಗಿತ್ತು. ಇದು ತಮಿಳ್ ರಾಜನೊಬ್ಬ ಉತ್ತರ ಪ್ರದೇಶದಿಂದ ದಂಡಯಾತ್ರೆಯನ್ನು ಸಂಘಟಿಸಿದ ಪ್ರಪ್ರಥಮ ಬಾರಿ ಪ್ರಪ್ರಥಮ ಸಾಧನೆಯಾಗಿದೆ. ಈ ವಿಜಯದ ನಗರ ಗಂಗೈಕೊಂಡ ಚೋಳ ಎಂಬ ಬಿರುದನ್ನು ಧರಿಸಿದರು. ಈತನಿಂದ ನಿರ್ಮಿಸಿದ ರಾಜಧಾನಿಯನ್ನು ಗಂಗೈಕೊಂಡ ಚೋರಪುರ ಎಂದು ಹೆಸರಿಟ್ಟರು. ತದನಂತರ ರಾಜೇಂದ್ರನ ಶ್ರೀ ವಿಜಯದ ಮೇಲೆ ದಂಡಯಾತ್ರೆ ಯಾವ ರೀತಿ ಐತಿ ಎಂಬುದನ್ನು ನಾವು ನೋಡ್ಬರಿ. ಶ್ರೀ ವಿಜಯದ ಮೇಲೆ ರಾಜೇಂದ್ರನ ದಂಡಯಾತ್ರೆ ಮಹತ್ವವನ್ನು ಪಡೆದಿತ್ತು. ತನ್ನ ಬ ತನ್ನ ಬಲಾಢ್ಯ ನೌಕಾಪಡೆಯ ಶ್ರೀ ವಿಜಯ ರಾಜೇಂದ್ರ ರಾಜನಾದ ಸಂಗ್ರಾಮ್ ವಿಜಯೋತ್ತುಂಗ ಮತ್ತು ವರ್ಮನನ್ನು ಕದರಂ ಎಂಬಲ್ಲಿ ಸೋಲಿಸಿದ. ತದನಂತರ ಈ ಸಂದರ್ಭದಲ್ಲಿ ಪೆನ್ನಾಯ್ ಮತ್ತು ಮಲಿಯೂರು ಮತ್ತು ಇಳಮುರೆ ದೇಶ ಹೀಗೆ ಮೊದಲಾದ ಪ್ರದೇಶಗಳನ್ನು ವಶಪಡಿಸಿಕೊಂಡ ಮಲ್ಲೈ, ನಿಕೋಬಾರ್ ಮತ್ತು ದ್ವೀಪಗಳೆರಡು ಚೋಳರ ಕೈ ಸೇರಿದವು. ಈ ಪ್ರದೇಶಗಳ ಚೋರರು ಹಾಗೂ ಚೋಳರು ತಮ್ಮ ರಾಯಭಾರಿಗಳನ್ನು ನೇಮಿಸಿದ್ದರು. ಆ ನಿಯಮದಂತೆ ರಾಜೇಂದ್ರ ಚೋಳನು ತನ್ನ ಪ್ರ ಪ್ರಬುದ್ಧತ್ವದ ಸಂಕೇತವಾಗಿ ಮುದ್ರಿತಕೊಂಡ ಚೋಳ ಮತ್ತು ಚೋಳ ಪಂಡಿತ ಚೋಳ, ವೀರರಾಜೇಂದ್ರ, ಗಂಗೈಕೊಂಡ ಚೋಳ, ಕದಂಬರಂ ಕೊಂಡ ಚೋಳ ಮೊದಲಾದ ಬಿರುದುಗಳನ್ನು ಇವರು ಧರಿಸಿದ್ದರು. ಈತ ಕಟ್ಟಿಸಿದ ಗಂಗೈಕೊಂಡ ಚೋಳಪುರಂ ದೇವಾಲಯ ಎರಡನೆಯ ಕೌಶಲ್ಯ ಮತ್ತು ಸೌಂದರ್ಯಪೂರ್ಣ ಈ ದೇವಾಲಯ ಸುಂದರವಾದ ದೇವಾಲಯವಾಗಿತ್ತು ಎಂಬುದನ್ನು ನಾವು ಇಲ್ಲಿ ನೋಡಬಹುದು. ತದನಂತರ ಉಪಸಂಹಾರ. ಈತನು ಒಂದನೆಯ ರಾಜಾಧಿರಾಜ ಮತ್ತು ಎರಡನೆಯ ರಾಜೇಂದ್ರ ಮತ್ತು ವೀರ ರಾಜೇಂದ್ರ ಎಂಬ ಮೂವರು ಗಂಡು ಮಕ್ಕಳು ಮತ್ತು ಅರುಳಿ ಮತ್ತು ನಂಗಾರಾಯ್ ಎಂಬ ಮತ್ತು ಹಾಗೂ ಅಮ್ಮಂಗ ದೇವಾಲಯ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಪಡೆದಿದ್ದರು ಎಂಬುದನ್ನು ನಾವು ಇಲ್ಲಿ ನೋಡ್ಬೋದ್ರಿ. ರಾಜೇಂದ್ರ ಚೋಳ ಜೀವನ ಮತ್ತು ಅವರ ಸಾಧನೆಯ ಸಂಕ್ಷಿಪ್ತವಾಗಿ ನೀಡಿದೇವ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರೆ ಮತ್ತು ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ಈ ನೋಟ್ಸ್ ಕೊಟ್ಟಿರ್ತೇನೆ ರೀ. ನಮ್ಗೆ ಟೆಲಿಗ್ರಾಮ್ ಚಾನಲ್ ಐತ್ರಿ, ಅಲ್ಲಿ ಹೋಗಿ ಜಾಯ್ನ್ ಆಗಿರಿ. Thank you, support.